ಭಗವದ್ಗೀತೆಯ ಪ್ರಥಮ ಅಧ್ಯಾಯದ 35ನೇ ಶ್ಲೋಕ. ಏತಾನ್ನ ಹಂತುಮಿಚ್ಛಾಮಿ ಘ್ನತೋಪಿ ಮಧುಸೂದನ ಅಪಿ ತ್ರೈಲೋಕ್ಯ ರಾಜ್ಯಸ್ಯ ಹೇತೋಃ ಕಿಂ ನು ಮಹೀಕೃತೆ. ಅರ್ಜುನ ಶ್ರೀಕೃಷ್ಣ ಪರಮಾತ್ಮನ ಬಳಿಯಲ್ಲಿ ತನ್ನ ವಿಷಾದವನ್ನು ವ್ಯಕ್ತಪಡಿಸ್ತಾ ಹೇಳ್ತಾನೆ, ಈ ನನ್ನವರೆಲ್ಲರೂ ಯಾರು ಈ ರಣರಂಗದಲ್ಲಿ ಬಂದು ಯುದ್ಧಕ್ಕಾಗಿ ಸೇರಿದ್ದಾರೋ ಅವರು ಯಾರನ್ನೂ ಕೂಡ ನಾನು ಕೊಲ್ಲಿಕ್ಕೆ ಇಚ್ಛಿಸುವುದಿಲ್ಲ ಕೃಷ್ಣ. ಬೇಕಾದ್ರೆ ಅವರಿಂದ ನಾನೇ ಹತರಾಗಲಿ, ಆದ್ರೆ ನಾನವರನ್ನು ಕೊಲ್ಲಿಕ್ಕೆ ಇಚ್ಛಿಸುವುದಿಲ್ಲ. ಯಾಕೆ ಅಂದ್ರೆ ನನ್ನ ಬಂಧುಗಳು, ನನ್ನ ಬಾಂಧವರು, ನನ್ನ ಸ್ವಜನರು, ನನ್ನ ಆಪ್ತರು, ಯಾರಿಗಾಗಿ ನನಗೆ ಈ ಎಲ್ಲಾ ಸಕಲ ಭೋಗ ಭಾಗ್ಯಗಳು ಬೇಕಿತ್ತೋ ಅವರೇ ಇವರು. ಅವರನ್ನು ಕೊಂದು ನಾನು ಹೇಗಿರ್ಲಿ, ಇದು ನನಗೆ ಯಾಕೆ ಅಂತ ಹೇಳ್ತಾ ಮಧುಸೂದನ ಅಂತ ಅಲ್ಲಿ ತಾನು ಕರೀತಾನೆ. ಮಧುಸೂದನ ಈ ಒಂದು ಪದ ಪ್ರಯೋಗ ಗೀತೆಯಲ್ಲಿ ಅಲ್ಲಲ್ಲಲ್ಲಿ ಕಂಡುಬರುವಂತಹ ಈ ಪದ ಪ್ರಯೋಗಗಳಿರ್ಬೋದು, ಸಂಬೋಧನೆಗಳಿರ್ಬೋದು, ಇದೆಲ್ಲ ಸುಮ್ಮನೆ ಅಲ್ಲಿ ಬಂದಿರುವುದಿಲ್ಲ. ಅದರ ಹಿಂದೆ ಒಂದೊಂದು ವಿಚಾರ ಅಂತ ಹೇಳುವಂಥದ್ದು ಉಂಟು. ಇಲ್ಲಿ ಮಧುಸೂದನ ಅಂತ ಯಾಕೆ ಕರೆದ ಕೃಷ್ಣನನ್ನು ಅಂದ್ರೆ ವೇದವ್ಯಾಸರು ಇದನ್ನು ವಿಶೇಷವಾಗಿ ಇಲ್ಲಿ ಈ ಮಧುಸೂದನ ಪದವನ್ನು ಇರಿಸಿದ್ದಾರೆ. ಯಾಕೆ ಅಂದ್ರೆ ಭಗವಂತ ಮಹಾವಿಷ್ಣು ತಾನು ಮಧುಕೈಟಭರನ್ನು ವಧಿಸಿದಂತಹ ಕಥೆ ನಾವೆಲ್ಲ ತಿಳಿದಿದ್ದೇವೆ. ಮಧುಕೈಟಭರು ಮಹಾವಿಷ್ಣುವಿನ ಕರ್ಣ ಮಲದಿಂದ ಹುಟ್ಟಿದವರು, ಅಂದ್ರೆ ಮಹಾವಿಷ್ಣುವಿನ ಮಕ್ಕಳಂತಲೇ ನಾವು ತಿಳ್ಕೊಳ್ಬಹುದು. ಹೀಗಿದ್ರೂ ಕೂಡ ಅವರು ದುಷ್ಟರು. ಆ ವ್ಯಾಮೋಹಕ್ಕೆ ಭಗವಂತ ಮಹಾವಿಷ್ಣು ತಾನು ಒಳಗಾಗಿರ್ಲಿಲ್ಲ. ತನ್ನವರೇ ಆಗಿದ್ರೂ ಕೂಡ ತನ್ನ ಶರೀರದಿಂದಲೇ ವ್ಯಕ್ತರಾದವರು, ಹುಟ್ಟಿದವರು. ಆದ್ರೂ ಕೂಡ ತನ್ನವರು ಅಂತ ಹೇಳುವಂತಹ ಮೋಹಕ್ಕೆ ಒಳಗಾಗದೆ ಇವರು ಲೋಕಕಂಟಕರಾಗಿದ್ದಾರೆ ಅಂತ ಹೇಳುವಂಥದ್ದು ತಿಳಿದುಕೊಂಡು ಅವರನ್ನು ನಿಗ್ರಹಿಸ್ತಾನೆ, ಅವರನ್ನು ವಧಿಸ್ತಾನೆ. ಹಾಗೂ ಮುಂದೆ ಮಧುಸೂದನ ಅಂತ ಮಧುವನ್ನು ಕೊಂದಂತಹ ಮಹಾವಿಷ್ಣುವನ್ನು ಕರೆಯುತ್ತಾರೆ. ಹಾಗೂ ಕೈಟಭನನ್ನು ಕೊಂದಂತಹ ಮಹಾವಿಷ್ಣು ತಾನು ಕೈಟಭಾರಿ ಅಂತ ಕರೆಸಿಕೊಳ್ಳುತ್ತಾನೆ. ಹಾಗೆ ನೀನು ನಿನ್ನವರನ್ನೇ ಕೊಂದು ಮಧುಸೂದನನಾದಿ, ಆದ್ರೆ ನಾನದನ್ನು ಹೇಗೆ ಮಾಡಲು ಸಾಧ್ಯ, ನನ್ನಿಂದ ಆ ಸಾಮರ್ಥ್ಯ ಇಲ್ಲ ಕೃಷ್ಣ ಅಂತ ಹೇಳುವಂತಹ ಭಾವ ಈ ಸಂಬೋಧನೆಯ ಹಿಂದೆ ಅಡಗಿದೆ. ಅಲ್ಲದೆ ಅಪಿ ತ್ರೈಲೋಕ್ಯ ರಾಜ್ಯಸ್ಯ ಹೇತೋ ಕಿನ್ನು ಮಹೀಕೃತೆ ಅಂತ ಹೇಳ್ತಾನೆ. ನನಗೆ ಇವರೆಲ್ಲರನ್ನೂ ಕೊಂದು ಮೂರು ಲೋಕಗಳ ಆಧಿಪತ್ಯ ನನಗೆ ಸಿಕ್ಕಿದ್ರೂ ಕೂಡ ನನಗೆ ಬೇಡ. ಹಾಗಿದ್ದಾಗ ಈ ಕುರುಜಾಂಗಲದ, ಈ ಹಸ್ತಿನಾವತಿಯ ಈ ತುಂಡು ಭೂಮಿಗೋಸ್ಕರ ನಾನು ಈ ಕೆಲಸವನ್ನು ಮಾಡಿಯೇನಾ, ಇವರನ್ನು ಕೊಂದೇನಾ? ಖಂಡಿತವಾಗಿಯೂ ಇಲ್ಲ. ಮೂರು ಲೋಕಗಳ ಆಧಿಪತ್ಯ ನನಗೆ ಸಿಕ್ಕಲಿ, ಪಾತಾಳ, ಅಂತರಿಕ್ಷ, ಸ್ವರ್ಗಲೋಕ, ಈ ರೀತಿ ಮೂರು ಲೋಕಗಳು ಬಂದರೂ ಕೂಡ ನನಗೆ ಬೇಡ. ಇನ್ನು ಈ ಕುರುಜಾಂಗಲ ಯಾವ ಲೆಕ್ಕ ಅಂತ ಹೇಳ್ತಾನೆ. ಹಾಗಾಗಿ ನನ್ನವರನ್ನು ನಾನು ಕೊಲ್ಲಲಾರೆ, ನಿನ್ನಂತೆ ನಾನು ನನ್ನವರನ್ನೇ ಕೊಲ್ಲುವಂತಹ ಮನಸ್ಥಿತಿಯಲ್ಲಿ ನಾನಿಲ್ಲ. ಈ ಯಾವುದೇ ಭೂಮಿಯ ಯಾವುದೇ ಒಡೆತನ ನನಗೆ ಬಂದರೂ ಕೂಡ ನನಗೆ ಬೇಡ, ನನ್ನವರು ನನಗೆ ಬೇಕು ಅಂತ ತನ್ನ ಬಂಧು ಮೋಹವನ್ನು, ತನ್ನ ವ್ಯಾಮೋಹವನ್ನು, ತನ್ನ ವಿಷಾದವನ್ನು ಶ್ರೀಕೃಷ್ಣನ ಬಳಿಯಲ್ಲಿ ಹೇಳ್ತಾ ಹೋಗ್ತಾನೆ ಅರ್ಜುನ. ಇದು ಈ ಶ್ಲೋಕದ ಭಾವ. ಶುಭವಾಗ್ಲಿ. ಶ್ರೀಕೃಷ್ಣಾರ್ಪಣಮಸ್ತು.